ಹಾಯ್ ಫ್ರೆಂಡ್ಸ್, masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattuಗೆ ಸ್ವಾಗತ. ನಾನು ಪವಿತ್ರ. ಮಂಗಳವಾರ POKಯ Gilgit Baltistan ದ ಜನ ಗೋಧಿ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ನಡೆಸಿ ಭಾರತಕ್ಕೆ ಸೇರ್ತೀವಿ ಅಂತ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದ್ರು. ಇದೀಗ ಪಾಕ್ನ ಪಶ್ಚಿಮ ಭಾಗದ Balochistan ಪ್ರಾಂತ್ಯದ ಜನರು ಪಾಕ್ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. Balochistan ಜನರು ಸರ್ಕಾರಿ ಅಧಿಕಾರಿಗಳ ದುರ್ವರ್ತನೆ ವಿರುದ್ಧ ಬಂದ್ಗೆ ಕರೆ ನೀಡಿದ್ದಾರೆ. ಅಂದಹಾಗೆ ಪಾಕ್ನ ಅತಿದೊಡ್ಡ ಪ್ರಾಂತ್ಯವಾದ Balochistan ಜನರಿಗೂ POK ಜನರ ಗತಿಯೇ ಇದೆ. ಸರ್ಕಾರ ಈ ಪ್ರಾಂತ್ಯದ ಬಗ್ಗೆ ಜಾಸ್ತಿ ಕೇರ್ ಮಾಡಲ್ಲ. ಈ ಭಾಗದಲ್ಲಿ ಮುಂಚಿನಿಂದಾನೂ ಕೂಡ ಪ್ರತ್ಯೇಕತೆಯ ಕೂಗು ಕೇಳ್ಬರ್ತಾನೆ ಇದೆ. ಅಲ್ಲಿನ ಯುವಕರು ನಿಗೂಢವಾಗಿ ಕಾಣೆಯಾಗಿ ಶವವಾಗಿ ಸಿಗ್ತಾ ಇದ್ದಾರೆ. ಪಾಕ್ ಸೇನಾ ಸಿಬ್ಬಂದಿ ಈ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಲ್ಲಿನ ಜನರು ಆರೋಪ ಮಾಡ್ತಾ ಇದ್ದಾರೆ. ಇದೀಗ ಅಲ್ಲಿನ ಯುವಕರು ಕಾಣೆಯಾಗ್ತಿರೋದ್ರ ವಿರುದ್ಧದ ಹೋರಾಟ ಪಾಕ್ ರಾಜಧಾನಿ ಇಸ್ಲಾಮಾಬಾದ್ಗೂ ತಲುಪಿದೆ. ಈ ಬೆನ್ನಲ್ಲೇ ಪಾಕ್ ಹಂಗಾಮಿ ಪ್ರಧಾನಿ ಅನ್ವರ್ ಉಲ್ ಹಕ್ ಪ್ರತಿಭಟನೆ ವಿರುದ್ಧದ ಹೇಳಿಕೆ ನೀಡಿ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡಿದ್ದಾರೆ. ಪ್ರತಿಭಟನೆ ಮಾಡ್ತಿರೋದು ಭಯೋತ್ಪಾದನೆಗೆ ಸಪೋರ್ಟ್ ಮಾಡ್ತಿರೋ ಜನ, ಅವ್ರು ಬೇಕಾದ್ರೆ ಉಗ್ರರೊಂದಿಗೆ ಸೇರ್ಕೊಳ್ಳಿ, ಆಗ ಇಂಥವ್ರ ಜೊತೆ ಡೀಲ್ ಮಾಡೋಕೆ ನಮಗೂ ಸುಲಭ ಆಗತ್ತೆ. ಈ ಹೋರಾಟದಲ್ಲಿ ಭಾರತದ ಗುಪ್ತಚರ ಇಲಾಖೆ RAW ಕೈವಾಡ ಇದೆ, ಭಾರತ ಇವರಿಗೆ ಫಂಡಿಂಗ್ ಮಾಡಿ ಸಪೋರ್ಟ್ ಮಾಡ್ತಾ ಇದೆ ಅಂತೆಲ್ಲ ಅನ್ವರುಲ್ ಹಕ್ ಹೇಳಿಕೆ ನೀಡಿದ್ದಾರೆ. ಈ ಹೇಳಿಕೆಯಿಂದ ರೊಚ್ಚಿಗಿದ್ದ ಬಲೂಚ್ ಜನರು ಬಲೋಚ್ ಯಕ್ಜೆಹತಿ ಕಮಿಟಿ BYC ಈ ಮುಂದಾಳತ್ವದಲ್ಲಿ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಅಂಗಡಿ ಮುಂಗಟ್ಟು ಓಪನ್ ಮಾಡಿದ್ರೆ ಬಲವಂತವಾಗಿ ಶಟರ್ ಮುಚ್ಚಬೇಕಾಗತ್ತೆ ಅಂತ ಪ್ರಮುಖ BYC activist ಒಬ್ರು ಕರೆ ನೀಡಿದ್ದಾರೆ. ಈಗಂತೂ ಬಲೂಚ್ ಮಹಿಳೆಯರು ಕೂಡ ಬೀದಿಗಿಳಿದಿದ್ದಾರೆ. ಇಲ್ಲಿನ ಜನರು ಕಾಣೆಯಾಗಿ ಪಾಕ್ ಭದ್ರತಾ ಸಿಬ್ಬಂದಿ ಕೈಲಿ ಹಿಂಸೆ ಅನುಭವಿಸ್ತಾ ಇದ್ದಾರೆ. ಆದರೆ ಪ್ರಧಾನಿ ಮಾತ್ರ ಅಮಾಯಕರನ್ನ ಉಗ್ರರು ಅಂತಿದ್ದಾರೆ. ಸಂತ್ರಸ್ತರ ಕುಟುಂಬಗಳು ಹಾಗೂ ಶಾಂತಿಯುತ ರಾಜಕೀಯ ಚಟುವಟಿಕೆಗಳಿಗೆ ಅವಮಾನ ಮಾಡಿ ಮಾತಾಡ್ತಾ ಇದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Japan ನಲ್ಲಿ ವರ್ಷದ ಆರಂಭದಲ್ಲೇ ಸರಣಿ ಭೂಕಂಪದಲ್ಲಿ ಹಲವಾರು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಈ ಭೀಕರ ಭೂಕಂಪದಲ್ಲಿ ಇದುವರೆಗೆ 62 ಮಂದಿ ಮೃತಪಟ್ಟಿರೋದು ವರದಿಯಾಗಿದೆ. ಜೊತೆಗೆ 300ಕ್ಕೂ ಅಧಿಕ ಜನರಿಗೆ ಗಾಯಗಳಾಗಿದ್ದು, ಈ ಪೈಕಿ 20 ಜನರ ಕಂಡೀಷನ್ ಸೀರಿಯಸ್ ಆಗಿದೆ ಅಂತ ಅಲ್ಲಿನ ಅಧಿಕಾರಿಯೊಬ್ಬರು ಮಾಹಿತಿ ನೀಡಿದ್ದಾರೆ. ಇಷ್ಟು ಮಾತ್ರವಲ್ಲದೆ ಸಾವಿರಾರು ಮನೆಗಳು ಭೂಕಂಪದಲ್ಲಿ ಸಿಲುಕಿ ನಾಶ ಆಗಿದೆ. ಕೆಲ ಏರಿಯಾಗಳಲ್ಲಿ ಇನ್ನೂ ಕೂಡ ಸರಿಯಾಗಿ ನೀರು, ವಿದ್ಯುತ್ ಪೂರೈಕೆ, ಸೆಲ್ ಫೋನ್ ಸೇವೆಗಳಿಲ್ಲದೆ ಜನ ಭೂಕಂಪದ ಆಫ್ಟರ್ ಎಫೆಕ್ಟ್ ಅನ್ನು ಎದುರಿಸ್ತಾ ಇದ್ದಾರೆ. Japan ನ ಸಾವಿರಾರು ಸೇನಾ ಸಿಬ್ಬಂದಿ, ಅಗ್ನಿಶಾಮಕ ಸಿಬ್ಬಂದಿ, ಪೊಲೀಸ್ ಅಧಿಕಾರಿಗಳು Noto ಪರ್ಯಾಯ ದ್ವೀಪದಂತಹ ಹೆಚ್ಚು ಪ್ರಮಾಣದಲ್ಲಿ ಹಾನಿಗೊಳಗಾದಂತಹ ಏರಿಯಾಗಳಿಗೆ ದೌಡಾಯಿಸಿದ್ದಾರೆ. ಅಲ್ಲಿ ಸಿಲುಕಿಕೊಂಡಿರೋರನ್ನ ರಕ್ಷಣೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಈ ಘಟನೆಯಲ್ಲಿ ಮೃತಪಟ್ಟಿರೋರ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ ಅಂತ ವರದಿಯಾಗಿದೆ. ಮಹತ್ವದ ಬೆಳವಣಿಗೆಯಲ್ಲಿ Israel ಭದ್ರತಾ ಪಡೆಗಳು ಹಮಾಸ್ನ ಮುಖ್ಯವಾದ ತಲೆಯೊಂದನ್ನು ಹೊಡೆದುರುಳಿಸಿದ್ದಾರೆ.
ಲೆಬನಾನ್ ರಾಜಧಾನಿ ಬೈರೂಟ್ ಮೇಲೆ ನಡೆದ Israel ಸ್ಟ್ರೈಕ್ನಲ್ಲಿ ಹಮಾಸ್ ಉಪನಾಯಕ ಮೃತಪಟ್ಟಿದ್ದಾನೆ. ಸಹೇಲ್ ಅಲ್ ಅರೋರಿ ಅನ್ನೋ ಈತನ ಸಾವಿನ ಬೆನ್ನಲ್ಲೇ Israel ಹಮಾಸ್ ಯುದ್ಧ ಇನ್ನಷ್ಟು ತೀವ್ರಗೊಳ್ಳಲಿದೆ ಅಂತ ಹೇಳಲಾಗ್ತಾ ಇದೆ. ಸಹೇಲ್ ಹುತಾತ್ಮರಾದ್ರು ಅಂತ ಹಮಾಸ್ ಹೇಳಿಕೆ ಬಿಡುಗಡೆ ಮಾಡಿದೆ. ಆದರೆ ಖುದ್ದು Israel ಈ ಹೇಳಿಕೆಯನ್ನ ಕಡೆಗಣಿಸಿದೆ. ಇತ್ತ ಲೆಬನಾನ್ನ ಹೆಜ್ಬುಲ್ಲಾದ ಲೀಡರ್ ಸೈಯದ್ ಹಸನ್ ನಸ್ರಲ್ಲಾ ನಮ್ಮಲ್ಲಿದ್ದ Palestine ಅಧಿಕಾರಿಗಳ ಮೇಲೆ ದಾಳಿ ನಡೆಸಿದ Israel ಮೇಲೆ ಸೇಡು ತೀರಿಸ್ಕೊಳ್ತೀವಿ ಅಂತ ಹೇಳಿಕೆ ನೀಡಿದ್ದಾನೆ. ಲೆಬನಾನ್ ಹಂಗಾಮಿ ಪ್ರಧಾನಿ ನಜೀಬ್ ಮಿಕಾಟಿ Israel ಈ ಯುದ್ಧವನ್ನ ಇನ್ನೊಂದು ಹಂತಕ್ಕೆ ತಗೊಂಡು ಹೋಗ್ತಾ ಇದೆ ಅಂತ ಆರೋಪಿಸಿದ್ದಾರೆ. ಅಂದಾಗಿ ಹಮಾಸ್ ಉಪನಾಯಕ ಅಲ್ ಅರೋರಿ ಇರಾನ್ ಜೊತೆಗೆ ಒಳ್ಳೆ ಸಂಬಂಧ ಹೊಂದಿದ್ದ ಅಂತ ತಿಳಿದು ಬಂದಿದೆ. ಹಮಾಸ್ ನಾಯಕರನ್ನ ಗುರುತಿಸೋಕೆ Israel ಸೈನಿಕರಿಗೆ ಉಗ್ರರ ಚಿತ್ರ ಇರುವಂತಹ ಇಸ್ಪೀಟ್ ಕಾರ್ಡ್ಗಳನ್ನ ಕೊಟ್ಟಿದ್ರಂತೆ. ಅದರಲ್ಲಿ ಅಲ್ ಅರೋರಿ ಫೋಟೋವನ್ನ ಜೋಕರ್ ಕಾರ್ಡ್ನಲ್ಲಿ ಹಾಕಿದ್ರು ಅಂತ ವರದಿಯಾಗಿದೆ. ಇನ್ನು ಹೊಸ ವರ್ಷಕ್ಕೆ ಹೊಸ ಸ್ಟ್ರಾಟಜಿಯಿಂದ ಯುದ್ಧ ಕಂಟಿನ್ಯೂ ಮಾಡಿರೋ Israel ಜನವರಿ 2ರಂದು ಹಲವಾರು ಉಗ್ರರನ್ನ ಕೊಂದುಹಾಕಿದೆ. Gaza ಪಟ್ಟಿಯ ಉತ್ತರ ಭಾಗದಲ್ಲಿ Israel ಪಡೆಗಳು ಉಗ್ರರ ಹತ್ಯೆ ಮಾಡಿದ್ರೆ ದಕ್ಷಿಣದಲ್ಲಿ Israel ಏರ್ಕ್ರಾಫ್ಟ್ ಮತ್ತು ಟ್ಯಾಂಕರ್ಗಳು ದಾಳಿ ನಡೆಸಿದೆ. ಇನ್ನು Gaza ದ ಮಧ್ಯಭಾಗದಲ್ಲೂ ಕೂಡ ಯುದ್ಧ ತೀವ್ರವಾಗಿದ್ದು ಅಲ್ ಬುರೇಜ್ ನಿರಾಶ್ರಿತರ ಕ್ಯಾಂಪ್ಗಳ ಮೇಲೂ ಕೂಡ ಟ್ಯಾಂಕರ್ಗಳಿಂದ ದಾಳಿ ನಡೆಸಲಾಗಿದೆ ಅಂತ ಅಲ್ಲಿನ ನಿವಾಸಿಗಳು ಹೇಳಿದ್ದಾರೆ. ಇನ್ನು ಇದುವರೆಗೆ ಸುಮಾರು 22,000 ಪ್ಯಾಲೆಸ್ತೀನಿಯರು ಪ್ರಾಣ ಕಳ್ಕೊಂಡಿದ್ದಾರೆ. ಇದರ ಮಧ್ಯೆ ಈ ರೀತಿಯ ಹಿಂಸಾಚಾರಗಳು ಇನ್ನೂ ಹಲವು ತಿಂಗಳ ಕಾಲ ನಡೆಯಲಿದೆ. ಈ ಯುದ್ಧ ಅಷ್ಟು ಸುಲಭದಲ್ಲಿ ಸ್ಟಾಪ್ ಆಗಲ್ಲ ಅಂತ ಇಸ್ರೇಲಿ ಅಧಿಕಾರಿಗಳು ಹೇಳ್ತಿದ್ದಾರೆ. ಇತ್ತ ಕೆಂಪು ಸಮುದ್ರದ ಆಕ್ಸೆಸ್ ಪಡೆಯೋಕೆ ಇಥಿಯೋಪಿಯಾ Somali Land ಮಧ್ಯೆ ನಡೆದಿರೋ ಡೀಲ್ ಅನ್ನ ಇದೀಗ ಸೊಮಾಲಿಯಾ ರಿಜೆಕ್ಟ್ ಮಾಡಿದೆ. ಈ ಡೀಲ್ನಿಂದ ಸೊಮಾಲಿಯಾದ ಸಾರ್ವಭೌಮತ್ವ ಉಲ್ಲಂಘನೆ ಆಗತ್ತೆ. ಸಂವಿಧಾನದ ಅಡಿಯಲ್ಲಿ Somali Land ಸೊಮಾಲಿಯಾದ ಒಂದು ಭಾಗವಾಗಿ ಉಳ್ಕೊಂಡಿದೆ. ಹೀಗಂತ ಸೊಮಾಲಿಯಾ ಸರ್ಕಾರ ಹೇಳಿ ಇಥಿಯೋಪಿಯಾ ಮಾಡಿಕೊಂಡ ಡೀಲ್ ಅನ್ನ ತಿರಸ್ಕರಿಸಿದೆ. ಅಂದಾಗೆ ಸೊಮಾಲಿ ಲ್ಯಾಂಡ್ನಲ್ಲಿ ರೋ ಬರ್ಬೆರಾ ಬಂದರಿನ ಆಕ್ಸೆಸ್ ಪಡೆಯೋಕೆ ಇಥಿಯೋಪಿಯಾ ಅಗ್ರಿಮೆಂಟ್ಗೆ ಸೈನ್ ಮಾಡಿತ್ತು. Israel ಪರ ಗೂಢಚರ್ಯೆ ಮಾಡ್ತಿದ್ದಂತ 33 ಶಂಕಿತರನ್ನ ಅರೆಸ್ಟ್ ಮಾಡಿರೋದಾಗಿ ಟರ್ಕಿ ಹೇಳಿದೆ. Israel ನ ಗುಪ್ತಚರ ಸಂಸ್ಥೆ ಮೊಸಾದ್ ಪರ ಇವರು ಕೆಲಸ ಮಾಡ್ತಿದ್ರು, ಅಲ್ಲದೆ ಕೆಲವರನ್ನ ಕಿಡ್ನಾಪ್ ಮಾಡೋಕ್ಕೂ ಪ್ಲಾನ್ ಮಾಡ್ತಿದ್ರು ಅಂತ ಆರೋಪಿಸಿದೆ. ಈ ಕುರಿತು ಮಾತನಾಡಿರೋ ಟರ್ಕಿ ಗೃಹ ಮಂತ್ರಿ ಅಲಿ ಯೆರ್ಲಿಕಾಯ ಇಸ್ತಾಂಬುಲ್ನ 8 ಪ್ರಾಂತ್ಯಗಳ ಮೇಲೆ ದಾಳಿ ನಡೆಸಿ ಶಂಕಿತರನ್ನ ಅರೆಸ್ಟ್ ಮಾಡಲಾಗಿದೆ. ಆದರೆ ಈ ಶಂಕಿತರು ಇಸ್ರೇಲಿ ನಾಗರಿಕರೋ ಅಥವಾ ಮೊಸಾದ್ ಜೊತೆ ಕೆಲಸ ಮಾಡೋ ಇಲ್ಲಿನ ಸ್ಥಳೀಯರೋ ಅನ್ನೋದು ಕ್ಲಿಯರ್ ಆಗಿಲ್ಲ. ಆದರೆ ಈ ತರಹದ ಚಟುವಟಿಕೆಗಳು ನಮ್ಮ ದೇಶದಲ್ಲಿ ನಡೆಯೋಕೆ ನಾವು ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಹೊಸ ವರ್ಷದ ಬೆನ್ನಲ್ಲೇ ರಷ್ಯಾ ಯುಕ್ರೇನ್ ಯುದ್ಧ ಇಂಟೆನ್ಸ್ ಆಗ್ತಾ ಇದೆ. ಈ ಯುದ್ಧದ ಕಾವು ಪಕ್ಕದ Poland ಗೂ ತಲುಪಿದೆ. ಇದರ ಬೆನ್ನಲ್ಲೇ Poland ತನ್ನ F-16 ಯುದ್ಧ ವಿಮಾನಗಳನ್ನ ಆಕ್ಟಿವೇಟ್ ಮಾಡಿಕೊಂಡಿದೆ. ಜನವರಿ 2 ಹಾಗೂ 3ರಂದು ರಷ್ಯಾ ಮಿಸೈಲ್ ಒಂದು Poland ವಾಯು ಪ್ರದೇಶಕ್ಕೆ ಬಂದು ವಾಪಸ್ ಹೋಗಿದೆ ಅಂತ Poland ಆರೋಪಿಸಿದೆ. ಈ ವಿಚಾರವಾಗಿ ರಷ್ಯಾ ಸೇನಾಧಿಕಾರಿಗಳಿಗೆ Poland ಸಮನ್ಸ್ ಅನ್ನು ಸಹ ನೀಡಿದೆ. ಸೊ ರಷ್ಯಾದ ಈ ಮಿಲಿಟರಿ ಕ್ರಾಸಿಂಗ್ನಿಂದ Poland ಎಚ್ಚೆತ್ತುಕೊಂಡಿದೆ. ಈ ಬೆನ್ನಲ್ಲೇ ತನ್ನ ಏರ್ ಸ್ಪೇಸ್ ಅನ್ನ, ವಾಯು ಪ್ರದೇಶವನ್ನ ಮಾನಿಟರ್ ಮಾಡೋಕೆ ನ್ಯಾಟೋ ದೇಶವಾದಂತಹ Poland ಅಮೆರಿಕ ನಿರ್ಮಿತ F-16 ವಿಮಾನಗಳನ್ನ ನಿಯೋಜಿಸಿದೆ. ಕತಾರ್ನಲ್ಲಿ ತನ್ನ ಉಪಸ್ಥಿತಿಯನ್ನ ಇನ್ನಷ್ಟು ವರ್ಷಗಳ ಕಾಲ ಹೆಚ್ಚಿಸೋಕೆ ಇದೀಗ ಅಮೆರಿಕ ಡೀಲ್ ಮಾಡಿಕೊಂಡಿದೆ.
ಕತಾರ್ನಲ್ಲಿ ಎಐ ಯುಡೇಡ್ ಏರ್ ಬೇಸ್ನಲ್ಲಿ ಅಮೆರಿಕ ಸೇನೆ ತನ್ನ ಉಪಸ್ಥಿತಿಯನ್ನ ಇನ್ನೂ 10 ವರ್ಷಗಳ ಕಾಲ ವಿಸ್ತರಿಸೋಕೆ ರೆಡಿಯಾಗಿದೆ. ಹೀಗಂತ ಇದರ ಬಗ್ಗೆ ಮಾಹಿತಿ ಪಡ್ಕೊಂಡಿರೋ ಕೆಲ ಮೂಲಗಳು ಹೇಳಿದೆ. ಅಂದಾಗೆ ದೋಹಾದ ಸೌತ್ ವೆಸ್ಟ್ ಅಂದ್ರೆ ನೈಋತ್ಯ ಭಾಗದಲ್ಲಿರೋ ಮರುಭೂಮಿಯೊಂದರಲ್ಲಿ ಕತಾರ್ನ ಈ ನೆಲೆ ಇದೆ. ಅಲ್ಲದೆ ಮಿಡ್ಲ್ ಈಸ್ಟ್ನಲ್ಲೇ ಅತಿದೊಡ್ಡ ಅಮೆರಿಕ ಸೇನಾ ನೆಲೆ ಇರೋದು ಕೂಡ ಇಲ್ಲೇನೆ. ಅತ್ತ Balochistan ಜನರನ್ನ ಉಗ್ರಗಾಮಿಗಳು ಅಂದಿರುವಂತಹ ಅನ್ವರುಲ್ ಹಕ್ ಇನ್ನೊಂದು ಕಡೆ ಪಾಕ್ ಪುರುಷರಿಗೆ ಪ್ರೇಮ ಪಾಠ ಹೇಳಿದ್ದಾರೆ. ಹೊಸ ವರ್ಷಕ್ಕೆ ವಿಡಿಯೋ ಮೆಸೇಜ್ ನೀಡಿರೋ ಅನ್ವರುಲ್ ಹಕ್ ಫುಲ್ ಲವ್ ಮೂಡ್ನಲ್ಲಿ ಮಾತಾಡಿದ್ದಾರೆ. 52 ವರ್ಷದ ವ್ಯಕ್ತಿಯೊಬ್ಬ ತನಗಿಷ್ಟವಾದ ಮಹಿಳೆಯನ್ನ ಮದುವೆ ಆಗ್ಬೋದಾ ಅಂತ ಕೇಳಿದಕ್ಕೆ 82 ವರ್ಷ ಆಗಿದ್ರು ನೀವದನ್ನ ಕನ್ಸಿಡರ್ ಮಾಡಿ ಅಂತ ಕಿವಿ ಮಾತು ಹೇಳಿದ್ದಾರೆ. ಅಲ್ಲದೆ ನಮಗ್ ಒಂದ್ ವೇಳೆ ವಿಚಿತ್ರ ವ್ಯಕ್ತಿತ್ವದ ಅತ್ತೆ ಸಿಕ್ಬಿಟ್ರೆ ಏನ್ ಮಾಡೋದು ಅನ್ನೋ ಪ್ರಶ್ನೆಗೆ ನೀವು ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಕೋರ್ಸ್ಗೆ ಸೇರ್ಕೊಳ್ಳಿ ಅಂತ ಹೇಳಿದ್ದಾರೆ. ಇನ್ನೊಬ್ರು ಪ್ರೀತಿ ಮಾಡಿದ ಹುಡುಗಿ ಬಿಟ್ಟು ವಿದೇಶಕ್ಕೆ ಹೋಗೋ ಪ್ರಸಂಗ ಬಂದ್ರೆ ಏನ್ ಮಾಡೋದು ಅಂತ ಕೇಳಿದ್ರೆ ಪ್ರೀತಿ ಚಾನ್ಸ್ನಿಂದ ಸಿಗತ್ತೆ, ಕೆಲಸ ಎಬಿಲಿಟಿ ಮೇಲೆ ಸಿಗತ್ತೆ, ಮೊದಲು ಕೆಲಸ ನೋಡ್ಕೊಳ್ಳಿ ಅಂತ ಪಾಕ್ ಹಂಗಾಮಿ ಪ್ರಧಾನಿ ಅನ್ವರುಲ್ ಹಕ್ ಹೇಳಿದ್ದಾರೆ. ಕುತಂತ್ರಿ ಚೀನಾ ತೈವಾನ್ ತಲೆ ಮೇಲೆ ಒಂದಲ್ಲ ಎರಡಲ್ಲ 4 ಸ್ಪೈ ಬಲೂನ್ಗಳನ್ನ ಹಾರ್ಬಿಟ್ಟಿದೆ. ತೈವಾನ್ನಲ್ಲಿ ಚುನಾವಣೆ ಇರೋ ಬೆನ್ನಲ್ಲೇ ಚೀನಾ ಕಡೆಯಿಂದ ತೈವಾನ್ ಮೇಲೆ ಬಲೂನ್ಗಳು ಹಾರಾಟ ನಡೆಸಿರೋ ವಿಚಾರ ವರದಿಯಾಗಿದೆ. ಅದರಲ್ಲೂ ತೈಚುಂಗ್ ನಗರದ ಮಿಲಿಟರಿ ಬೇಸ್ ಮೇಲೆ ಈ ಬಲೂನ್ಗಳು ಹಾರಾಟ ನಡೆಸಿದೆ. ಕಳೆದ ಡಿಸೆಂಬರ್ನಿಂದ ಇಲ್ಲಿಯವರೆಗೆ 6 ಬಾರಿ ತೈವಾನ್ ವಾಯು ಪ್ರದೇಶದಲ್ಲಿ ಚೀನಾ ಗೂಢಚಾರಿ ಬಲೂನ್ಗಳು ಕಂಡುಬಂದಿದೆ. ಇದು ಚುನಾವಣೆಗೆ ರೆಡಿಯಾಗಿರೋ ತೈವಾನ್ಗೆ ಬೆದರಿಕೆ ಹಾಕೋ ಕೆಲಸ ಅಂತ ತೈವಾನ್ ಅಧಿಕಾರಿಗಳು ಹೇಳಿದ್ದಾರೆ. ನಮ್ಮ ಸಂಸತ್ತಿನಲ್ಲಿ ರಾಜ್ಯಸಭೆ ಇದ್ದ ಹಾಗೆ ಬ್ರಿಟನ್ ಮೇಲ್ಮನೆ ಹೌಸ್ ಆಫ್ ಲಾರ್ಡ್ಸ್ನಲ್ಲಿ ಕುಡಿಯೋಕೆ ಅಂತಾನೆ ಲಕ್ಷಗಟ್ಟಲೆ ಹಣ ಖರ್ಚಾಗ್ತಾ ಇದೆಯಂತೆ. ಬುದ್ಧಿಜೀವಿಗಳು ಪ್ರಜ್ಞಾವಂತರು ಅಂತ ಕರ್ಸ್ಕೊಳ್ಳೋ ಈ ಮನೆಯ ಎಂಪಿಗಳು ಕುಡ್ದಿರೋದು ಎಷ್ಟು ಮದ್ಯ ಗೊತ್ತಾ? ಒಂದು ವರ್ಷದಲ್ಲೇ ಸುಮಾರು 90,000 ಪೌಂಡ್ಸ್ ಅಂದ್ರೆ 94.66 ಲಕ್ಷ ರೂಪಾಯಿ ಮೌಲ್ಯದ 1589 ಶಾಂಪೇನ್ ಬಾಟಲ್ಗಳನ್ನ ಘಟಘಟನೆ ಕುಡಿದ್ಬಿಟ್ಟಿದ್ದಾರೆ. ಹೀಗಂತ ಬ್ರಿಟನ್ ಪತ್ರಿಕೆ the guardian report ಮಾಡಿದೆ. ಅಂದಾಗೆ 2022ರಲ್ಲಿ ಒಟ್ಟು 1580 ಬಾಟಲ್ಗಳ ಖರೀದಿಗಾಗಿ 89.89 ಲಕ್ಷ ರೂಪಾಯಿ ಖರ್ಚಾಗಿತ್ತು. ಆದರೆ 2020ರಂದು ಕೋವಿಡ್ನಿಂದಾಗಿ ಬಹಳ ಕಡಿಮೆ ಅಂದರೆ ಜಸ್ಟ್ 180 ಶಾಂಪೇನ್ ಬಾಟಲ್ಗಳನ್ನು ಹೌಸ್ ಆಫ್ ಲಾರ್ಡ್ಸ್ನ ಇವೆಂಟ್ಗಳಲ್ಲಿ ಬಳಸಲಾಗಿತ್ತು. ಜಗತ್ತಿನ ಅತ್ಯಂತ ಶ್ರೀಮಂತ ಎಲಾನ್ ಮಸ್ಕ್ ಟ್ವಿಟರ್ ಖರೀದಿಸಿದ ಮೇಲೆ ಅದಕ್ಕೆ ಎಕ್ಸ್ ಅಂತ ಹೆಸರನ್ನ ಕೊಟ್ಟ ಮೇಲೆ ಪ್ಲಾಟ್ಫಾರ್ಮ್ ಮಂಕಾಗಿದೆ ಅನ್ನೋ ವರದಿ ಬಂದಿದೆ. 2022ರ ಏಪ್ರಿಲ್ನಲ್ಲಿ ಟ್ವಿಟರ್ ಖರೀದಿ ಒಪ್ಪಂದ ಫೈನಲ್ ಆದಾಗಿಂದ ಟ್ವಿಟರ್ನ ವ್ಯಾಲ್ಯೂ ಬರೋಬ್ಬರಿ 71% ಬಿದ್ದಿದೆ. ಅಂದಾಗೆ ಮಸ್ಕ್ ಅವರು ಎಕ್ಸ್ ಒಡೆಯರಾದ್ಮೇಲೆ ಸುಮಾರು 50% ಕೆಲಸಗಾರರನ್ನ ತೆಗೆದುಹಾಕಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ ಮಾಸಿಕ ಬಳಕೆದಾರರ ಸಂಖ್ಯೆ ಕೂಡ 15% ಇಳಿದಿದೆ ಅಂತ ಡೇಟಾ ಹೇಳುತ್ತೆ. ಇದರ ಮಧ್ಯೆ ಎಕ್ಸ್ನ ಶೇರ್ ಹೋಲ್ಡರ್ ಆಗಿರುವಂತಹ ಫಿಡೆಲಿಟಿ ಮ್ಯೂಚುವಲ್ ಫಂಡ್ ಸಂಸ್ಥೆ ಕೂಡ ಎಕ್ಸ್ ವ್ಯಾಲ್ಯೂ ಇಳಿದಿದೆ ಅಂತ ಬಹಿರಂಗಪಡಿಸಿದೆ. ಆದರೆ ಈ ಬಗ್ಗೆ ಎಕ್ಸ್ನಲ್ಲಿ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ನಮಸ್ತೆ.
ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ.
ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.